ಇನ್ನೊಬ್ಬ ಒಕ್ಕಲಿಗ ಎಲ್ಲವನ್ನೇ ಅಲ್ಲೇ ಒಕ್ಕಲಿಗಿರ್ನಾಕಿ ಒಕ್ಕಲಿಗಿರ್ನ ತೆಗಿಯೋಕ್ಕೇನೆ ಇರೋಂಥದ್ದು JDS ಪಕ್ಷ. BJP ಜೊತೆ ಹೋಗಿರೋದು ಮೋದಿನ ಗೆಲ್ಸಕ್ಕಲ್ಲ, ಅವ್ರ ಗೆಲ್ಲಕ್ಕೆ. ಯಾಕೆ ಮಂಡ್ಯದಲ್ಲೆಲ್ಲ ಕಾರ್ಯಕರ್ತರು ಯಾರೂ ಇಲ್ವಾ? ಹಾಸನದಲ್ಲಿ ಯಾರು ಕಾರ್ಯಕರ್ತರಿಲ್ವಾ? ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು JDS ಅವ್ರ ಕಾರ್ಯಕರ್ತರಿಲ್ವಾ? ಕಾರ್ಯಕರ್ತರಿಗೆ ಕೊಡ್ಸೋರು ಟಿಕೆಟ್ನ? ಕಾರ್ಯಕರ್ತರು ಒಂದು ತಿಳ್ಕೊಬೇಕು. ನಾನು ಹಂಬಲ್ ರಿಕ್ವೆಸ್ಟ್ ಮಾಡ್ತೀನಿ. 3 ಸೀಟು ಜನರಲ್ಲು MP ತಗೊಂಡವ್ರೆ, ಒಂದು BJP B form ಮೇಲೆ, 2 JDS B form ಮೇಲೆ, 3 ಸೀಟು ಅವ್ರ ಕುಟುಂಬಕ್ಕೆ ಕೊಟ್ಟವ್ರೆ. ಅರ್ಥ ಮಾಡ್ಕೊಳ್ರೋ, ನಾನು JDS ಅಲ್ಲಿ ಇದ್ದೋನು, ನನಗೆ ಅರ್ಥ ಆದಮೇಲೆ ವಾಪಸ್ ಬಂದ್ಬಿಟ್ಟಿದ್ದೀನಿ. ದೇವೇಗೌಡ್ರ ಕುಟುಂಬ ಸಾಕಕ್ಕೆ ಯಾಕ್ರೋ ಅಲ್ಲಿ ಬಾಯ್ ಬಡ್ಕತ್ತೀರಿ? ಹಾಸನದಲ್ಲಿ ಪ್ರಜ್ವಲ್ಲು, ಮಂಡ್ಯಗೆ ನಿಖಿಲ್ಲು, ಇದಕ್ಕೆ ಗ್ರಾಮಾಂತರಕ್ಕೆ ಮಂಜುನಾಥ್, ಇನ್ನೊಬ್ಬ ಒಕ್ಕಲಿಗ ಎಲ್ಲವನ್ನೇ ಅಲ್ಲೇ ಒಕ್ಕಲಿಗಿರ್ನಾಕಿ ಒಕ್ಕಲಿಗಿರ್ನ ತೆಗಿಯೋಕ್ಕೇನೆ ಇರೋಂಥದ್ದು JDS ಪಕ್ಷ. ಏನ್ರಿ ಮೂರು ಟಿಕೆಟ್ ನಿಮಗೆ ಬೇಕೇನ್ರಿ? ಅದಕ್ಕೆ ದುಡಿಯೋಕ್ಕೆ ನೀವು ಕಟಿಬದ್ಧವಾಗಿ ನಿಂತಿದ್ದೀರಿ. ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕು, JDS ಕಾರ್ಯಕರ್ತರು. BJP ಜೊತೆ ಹೋಗಿರೋದು ಮೋದಿನ ಗೆಲ್ಸಕ್ಕಲ್ಲ, ಅವ್ರ ಗೆಲ್ಲಕ್ಕೆ. ತಿಳ್ಕೊಳ್ಳಿ. ಯಾಕೆ ಅಂದರೆ BJP ಅವ್ರದ್ದು ನೋಡಿದ್ದೀರಿ, ಬಾಂಡ್ ಪ್ರಕಾರ ಕಾಸು 12-13 ಸಾವಿರ ಕೋಟಿ ಬಂದದ್ದೆ. ಅದರಲ್ಲಿ ಕುಮಾರಣ್ಣ ಕಾಸು ಇಸ್ಕೊಂಡು ಎಲೆಕ್ಷನ್ ಮಾಡ್ಬೋದು, ಇಲ್ದ್ರ ಮನೆಯಿಂದ ತರ್ಬೇಕು ಎಲೆಕ್ಷನ್ ಮಾಡೋಕ್ಕೆ. ಅದಕ್ಕೋಸ್ಕರ ಹೋಗಿ ಅವ್ರ ಮನೆ ಮೂವಾರು. ನಿನ್ನೆ ನೀವು ಮಂಡ್ಯ ಸಭೆ ನೋಡಿದ್ರಿ JDSದು, ಇವರೇ ಸೇರಿಸಿ ಇವರೇ ಮಾಡಿ ನಿಖಿಲ್ ನಿಖಿಲ್ ಅಂತ ಕೂಗಿಸಿ ಅಲ್ಲಿ ಕ್ಯಾಂಡಿಡೇಟ್ ಆಗಬೇಕು ಅಂತ ಕೂತಿದ್ದಾನೆ, ಅವನೇ ಎದ್ದು ಮೈಕ್ ತಗೊಂಡು ಹೇಳ್ಬಿಟ್ಟ, ಅಯ್ಯೋ ನಿಖಿಲ್ ಅಣ್ಣನೇ ಮಾಡ್ಬಿಡಿ, ಇಲ್ದ್ರೆ ಕುಮಾರಸ್ವಾಮಿನೇ ಆಗ್ಬಿಡ್ಲಿ, ನಾನು ಸವಾಸ ಬೇಡ, ನಾನು ಸೋಲ್ಸ್ತಾರೆ ಅಂತ. ಹೋಯ್ತಾ ಸರ್? ನೀನು ಒಂದು ಕಾರ್ಯಕರ್ತರು, ಅವತ್ತು ಭವಾನಿ ರೇವಣ್ಣ ಟಿಕೆಟ್ ಕೇಳಿದ್ಕೆ ಕಾರ್ಯಕರ್ತರಿಗೆ ಕೊಡಬೇಕು ಕಾರ್ಯಕರ್ತರಿಗೆ ಕೊಡಬೇಕು ಅಂದರು ಕುಮಾರಸ್ವಾಮಿ ಅವರು. ಯಾಕೆ ಮಂಡ್ಯದಲ್ಲೆಲ್ಲ ಕಾರ್ಯಕರ್ತರು ಯಾರೂ ಇಲ್ವಾ? ಹಾಸನದಲ್ಲಿ ಯಾರೂ ಕಾರ್ಯಕರ್ತರಿಲ್ವಾ? ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು JDS ಅವ್ರ ಕಾರ್ಯಕರ್ತರಿಲ್ವಾ? ಕಾರ್ಯಕರ್ತರಿಗೆ ಕೊಡ್ಸೋರು ಟಿಕೆಟ್ನ? ಸೊ ಈಗಿದೆ ಪರಿಸ್ಥಿತಿ. JDS ಕಾರ್ಯಕರ್ತರಿಗೆ ಇಷ್ಟೇ ನಾನು ಹೇಳೋದು, ಹೊಡೆದಾಡ್ತಾ ಇದ್ದಾರೆ, ಹೊಡೆದಾಡಬೇಡಿ ದಯವಿಟ್ಟು, ಒಂದು ಕುಟುಂಬಕ್ಕೋಸ್ಕರ ಹೊಡೆದಾಡಬೇಡಿ. ನಾನು ಒಕ್ಕಲಿಗ ಹೋಯ್ತಲ್ಲ, ಎಲ್ಲ ಒಕ್ಕಲಿಗರನ್ನ ತುಳ್ಕೊಂಡು ಬಂದಿರೋದೆ. ಇವತ್ತು ಒಬ್ಬನೇ ಕೆಚ್ಚದೆ ಗಂಡು ಸುರೇಶ್ ಅಣ್ಣ ಏನು ಹೇಳಿದ್ರು, ನಮ್ಮ ಟ್ಯಾಕ್ಸ್ ನಮಗೆ ಕೊಡಿ, ಕೊಡ್ದಿದ್ರೆ ನಾವು ನಮ್ಮ ದೇಶ ನಮಗೆ ಒಂದು ದೇಶ ಮಾಡಿಕೊಡಿ ಅಂತ ಕೇಳಬೇಕು ಅಂತ. ಅದರಲ್ಲಿ ತಪ್ಪೇನಿದೆ? ನೀವು ಉಣ್ಣಕ್ಕಿಕ್ಕಿಲ್ಲ, ನಮಗೆ ಊಟ ಕಿಕ್ತಾ ಇಲ್ಲ ಅಂದಾಗ ನಾವು ಊಟ ಹರಿಸಿ ನಮ್ಮದೇ ಆದ ನಾವು ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡೋದ್ರಲ್ಲಿ ತಪ್ಪೇನಿದೆ? ಅದನ್ನು ದೇಶದ್ರೋಹಿ ಅಂದರು. ಪಾರ್ಲಿಮೆಂಟಲ್ಲಿ ಬಾಂಬಿಕ್ದವರು ಬಾಂಬಿಕ್ಕಿ ಲೆಟ್ರ್ ಕೊಟ್ಟವನು ಮಾತ್ರ ದೇಶಪ್ರೇಮಿ. ಪಾರ್ಲಿಮೆಂಟ್ಗೆ ಬಾಂಬೆ ಶೂನಲ್ಲಿ ಇಕ್ಕೊಂಡೋಗಿ ಇಕ್ಕೋನು, ಅದಕ್ಕೆ ಲೆಟ್ರ್ ಕೊಟ್ಟವನು ದೇಶಪ್ರೇಮಿ. ನಮ್ಮ ರಾಜ್ಯದ ಹಕ್ಕು ಕೇಳಿದವನು ದೇಶದ್ರೋಹಿ ಆಗೋದು. ಹಾಗಾಗಿ ಒಂದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಎಲ್ಲರಿಗೂ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊತೀನಿ. ಹಾಗಾಗಿ ಇದು ಕುಟುಂಬದವಾದ ಪಕ್ಷ. ಮೋದಿಯವರೊಂದು ಭಾಷಣ ಮಾಡ್ತಿದ್ರು, ತಮಗೆಲ್ಲ ನೆನಪಿದೆ. ದೇವೇಗೌಡರು ಫ್ಯಾಮಿಲಿ ನಿಗ್ಗಾ ಮುಗ್ಗ ಜರಿಯೋರು, ಏನು ಫ್ಯಾಮಿಲಿ ಪಕ್ಷ ಫ್ಯಾಮಿಲಿ ಪಕ್ಷ ಅಂತ. ಅದೇ ಮೋದಿಯವರೇ 3 ಟಿಕೆಟ್ ಕೊಡ್ತೀರಲ್ಲ, ನೀವು ಬಂದಾಗ ನಾವು ಕೇಳ್ತೀವ್ರಿ ಮೋದಿನ, ನಾನೇ ಹೋಗಿ ಕೇಳ್ತೀನಿ, ಒಂದೇ ಫ್ಯಾಮಿಲಿಗೆ 3 ಟಿಕೆಟ್ ಕೊಡ್ತೀರಿ, ಯಡಿಯೂರಪ್ಪನಿಗೂ ಕೊಡ್ತೀರಿ, ಯಡಿಯೂರಪ್ಪನ ಮಗನಿಗೂ ಕೊಡ್ತೀರಿ, ಇನ್ನೊಬ್ಬ ಮಗನಿಗೂ ಕೊಡ್ತೀರಿ, ಶೋಭಾ ಕರಂದ್ಲಾಜೆಗೂ ಕೊಡ್ತೀರಿ, ಅದು ಅವ್ರ ಫ್ಯಾಮಿಲಿ ಥರನೇ. 4 ಟಿಕೆಟ್ ಒಂದೇ ಫ್ಯಾಮಿಲಿ ಕೊಡ್ತೀರಿ. ಇದೆಲ್ಲ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಇವತ್ತೇನಿದೆ ದೇಶದಲ್ಲಿ ಪರಿಸ್ಥಿತಿ, ಇದನ್ನು ಇಲ್ಲೇನೋ ಉದ್ಭವ ಮಾಡಿ BJPಗೆ ಓಟ್ ಹಾಕಬೇಕು ಅನ್ನೋದಕ್ಕೆ ಇದ್ಯಾವುದೋ ಸಣ್ಣದು ಮಾಡ್ತಾ ಇರ್ತಾರೆ. ಈಗ ಏನು ನಾವು ಅಣ್ಣ ತಮ್ಮದಿರು ಬೇರೆ ಮಾಡ್ತಿದ್ದೀವಿ ಕಾಂಗ್ರೆಸ್ಸು ಅನ್ನೋ ವಿಚಾರಕ್ಕೆ ನಮ್ಮ ಕಿರಣ ಇದ್ದಾರೆ, ನಮ್ಮ ಮುಖಂಡರು, ಅವರು ಅದಕ್ಕೆ ಒಂದು ಸರಿಯಾದ ಉತ್ತರವನ್ನು ಹೇಳ್ತಾರೆ.